syngenta ಕಂಪನಿಯವರ ಮೆಣಸಿನಕಾಯಿ ಬೀಜಗಳನಗ ಒಂದು ಡಬಲ್ ಫೈವ್ ತ್ರೀ ಒನ್. ಸಾಮಾನ್ಯವಾಗಿ ರೈತರು ಡಬಲ್ ಫೈವ್ ತ್ರೀ ಒನ್ ಮೆಣಸಿನಕಾಯಿ ರಕ ಬೀಜಗಳು ಒಂದು ಎಕರೆಗೆ ನೂರು ಗ್ರಾಂ ಬಳಸ್ತಾ ಇರ್ತಾರೆ. ನರ್ಸರಿನಾಗ ಹಾಕ್ಕೊಂಡ ಸಸಿನ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ಒಳಗಡೆ ಹೊಲದಲ್ಲಿ ನಾಟಿ ಮಾಡಬೇಕು. ಡಬಲ್ ಫೈವ್ ತ್ರೀ ಒನ್ ರಕ ಮೆಣಸಿನಕಾಯಿಗೆ ಬೂದಿ ರೋಗ ಸಮಸ್ಯೆ ಇರುತ್ತೆ. ಅದಕ್ಕಾಗಿ ಮುನ್ನೆಚ್ಚರಿಕೆ ಆಗಿ ನೋಡ್ತಾ ಇರಬೇಕು. ಒಂದು ಎಕರೆಗೆ ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ಗಿಡಗಳನ್ನು ಹಾಕ್ಕೋಬೋದು. ಡಬಲ್ ಫೈವ್ ತ್ರೀ ಒನ್ ಕಾಯಿ ಸೈಜು ಹದಿನೈದು ಸೆಂಟಿಮೀಟರ್ವರೆಗೆ ಇರುತ್ತೆ. ಟೂ ಜೀರೋ ಫೋರ್ ತ್ರೀ ರಕ ಕೂಡ ಹೋಲಿಸಿದರೆ ಘಾಟು ಜಾಸ್ತಿ ಇರುತ್ತೆ. ಒಳ್ಳೆ ಬಣ್ಣ ಇದ್ದ ಕಾಯಿ, ಕಾಯಿ ಮೇಲೆ ಸುಕ್ಕೆಗಳು ಮಾಮೂಲೆ. ಎಣ್ಣೆ ಮದ್ದುಗಳ ಸಿಂಪರಣೆ ಮಾಡೋದು ಸಾಮಾನ್ಯವೇ. ಒಂದು ಎಕರೆಗೆ ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ಗಿಡಗಳು ನಾಟಿ ಮಾಡಿದರೆ ಮೂವತ್ತೈದರಿಂದ ನಲವತ್ತು ಕ್ವಿಂಟಲ್ ಇಳುವರಿಗೆ ಬರುತ್ತೆ. ಆದರೂ ಈ ಕರೆ ಹುಳಗಳ ದಾಳಿಯಿಂದ ಮಧ್ಯಮ ಹನ್ನೆರಡರಿಂದ ಇಪ್ಪತ್ತು ಕ್ವಿಂಟಲ್ವರೆಗೆ ಸಾಧಿಸಬಹುದು. ಈ ವರ್ಷ ಮಾರ್ಕೆಟ್ನಾಗ ಒಂದು ಕ್ವಿಂಟಲ್ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೆ ಬೆಲೆ ಇದೆ. ನಿಮ್ಮ ಏರಿಯಾನಾಗ ಯಾವ ಬೀಜಗಳಿಗೆ ಡಿಮ್ಯಾಂಡ್ ಇದೆಯೋ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಈ ಥರ ವಿಷಯಗಳು ತಿಳ್ಕೊಳಕ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ.